ಇನ್ನು ಚೈತ್ರ ಕುಂದಾಪುರ ಮತ್ತು ತ್ರಿವಿಕ್ರಮ್, ಚೈತ್ರ ಕುಂದಾಪುರ ಮತ್ತು ತ್ರಿವಿಕ್ರಮ್ಗೆ ಹೊಡೆದೇ ಬಿಟ್ಟಿದ್ದಾಳೆ ಕೆನ್ನೆಗೆ ಅಂತಲೇ ಹೇಳ್ಬೋದು. ಇನ್ನು ಕೆನ್ನೆಗೆ ಹೊಡೆದಂತ ನಮ್ಮ ತ್ರಿವಿಕ್ರಮ್ ಏನು ಕೇಳಬೇಕು, ತೆಗೆದು ಬುಲ್ಡೆಗೆ ಬಿಟ್ಟಿದ್ದಾನೆ ಒದೆಯ. ಇನ್ನು ತ್ರಿವಿಕ್ರಮ್ಗೆ ಮೊದಲು ಕೈ ಮಾಡಿರುವಂಥದ್ದು ಚೈತ್ರನೇ. ನಿಜಕ್ಕೂ ಚೈತ್ರ ಆಡ್ತಿರೋ ಆಟ ಯಾರಿಗೂ ಸಹ ಇಷ್ಟ ಆಗ್ತಿಲ್ಲ. ಮೊದಲಿಗೆ ಏಕವಚನದಲ್ಲಿ ಮಾತಾಡಿದ್ದಲ್ಲದೆ ಮುಚ್ಕೊಂಡು ಕೂತ್ಕೊಳ್ಳಲ್ಲ ಅಂತ ಅಂದಿದ್ದು ಅಲ್ಲದೆ ಪ್ರಶ್ನೆ ಮಾಡೋಕ್ಕೆ ಹೋಗಿದ್ದಕ್ಕೆ ಬಂದು ಏನು ಮುಖದಲ್ಲಿ ಮುಖನ ಹಿಡ್ಕೊಂಡು ಏನು ದೊಡ್ಡ ಇವಳ ಥರ ಮಾತಾಡೋಕ್ಕೆ ಹೋಗ್ತಾಳೆ. ಆಮೇಲೆ ಮಾತಿಗೆ ಮಾತು ಬೆಳೆದಂಥ ಚೈತ್ರ ಮತ್ತು ತ್ರಿವಿಕ್ರಮ್ ನಡುವೆ ಎತ್ತಿ ಕೆನ್ನೆಗೆ ಕೂಡ ಹೊಡೆದಿದ್ದಾಳೆ. ಹೊಡೆದಂಥ ತಕ್ಷಣ ಫುಲ್ಲು ಕೋಪ ಮಾಡ್ಕೊಳ್ತಾನೆ. ಅವನಿಗೂ ಕೂಡ ಸಿಟ್ಟು ತಲೆ ಎತ್ತು ತಲೆಗೆ ಬಿಟ್ಟಿದ್ದಾನೆ ಅದೇ ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಮೇನು ಮೊದಲಿಗೆ ಆ ತಪ್ಪು ಮಾಡಿರುವಂಥದ್ದು ಚೈತ್ರ. ಇದೇ ಕಾರಣಕ್ಕಾಗಿ ಈಗ ಬಿಗ್ ಬಾಸ್ ಏನೇ ಕ್ರಮ ಕೈಗೊಂಡರು ಸಹ ಇದು ನೇರವಾಗಿ ಚೈತ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಹೇಳ್ತಿದ್ದಾರೆ. ಇನ್ನು ಮನೆ ಮಂದಿ ಎಲ್ಲರೂ ಕೂಡ ತ್ರಿವಿಕ್ರಮ್ ಪರನೇ ಇದ್ದಾರೆ, ಈಗ ಚೈತ್ರ ಪರ ಇಲ್ಲ. ಯಾಕೆಂದರೆ ಚೈತ್ರನೇ ಹೊಡೆದಿದ್ದು, ತಾನು ಹೆಣ್ಣಾಗಿದ ತಕ್ಷಣ ಯಾರಿಗೆ ಬೇಕಾದ್ರೂ ಹೊಡಿಬೋದು ಅನ್ನೋ ಮೈಂಡ್ಸೆಟ್ ಅವಳು ಇಟ್ಕೊಂಡಿದ್ದಾಳೆ. ಇದೇ ಕಾರಣಕ್ಕಾಗಿ ಇವನು ಮನೆಯಿಂದ ಹೊರಗೆ ಹಾಕ್ಬೋದು ಅಂತೇಳಿ ಬಿಗ್ ಬಾಸ್ ಕೂಡ ಕೇಳ್ಕೊಂಡಿದ್ದಾರೆ. ಸದ್ಯ ಈಗ ಬಿಗ್ ಬಾಸ್ ಯಾವ ನಿರ್ಧಾರ ಕೈಗೊಳ್ತಾರೆ ಎಂಬುದು ಈಗ ಕಾದು ನೋಡಬೇಕಾಗುತ್ತೆ.